ವೀಕ್ಷಕರೇ, ಈಗ ಪ್ರತಿಯೊಬ್ಬರ ಯೂಟ್ಯೂಬ್ಗಳಲ್ಲಿ, ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೋರಿಗಳಲ್ಲಿ ಹರಿದಾಡ್ತಾ ಇರೋದು ಒಂದೇ ವಿಡಿಯೋ, ಅದು ಸೌಜನ್ಯ ಸ್ಟೋರಿ. ಸೌಜನ್ಯಾಳ ಸ್ಟೋರಿ ನಡೆದಿದ್ದು 2012ರಲ್ಲಿ. ವರ್ಷಾನು ವರ್ಷಗಳು ಕಳೆದಿದೆ. 2012ರ ಆ ಒಂದು ದಿನ ಮುಗ್ಧ ಹುಡುಗಿ ಸೌಜನ್ಯಾಳಿಗೆ ಏನಾಯಿತು? ಏನು ತಪ್ಪೇ ಮಾಡದ ವ್ಯಕ್ತಿಯನ್ನ ಆರೋಪಿ ಅಂತ ಯಾಕೆ ಹೇಳಿದ್ರು? ಇದರ ಹಿಂದಿನ ಕೈ ಯಾರದ್ದು ಇರಬಹುದು ಎನ್ನುವುದರ ಕುರಿತು ಕನ್ನಡದ ಯೂಟ್ಯೂಬರ್ ದೂತಾ ಸಮೀರ್ ಅವರು ಎಳೆ ಎಳೆಯಾಗಿ ಎಲ್ಲ ವಿಚಾರವನ್ನ ಹೇಳಿದ್ರು. ಆ ಒಂದು ವಿಡಿಯೋವನ್ನ ನೋಡಿದ್ರೆ ಗೊತ್ತಾಗುತ್ತೆ, ಸಮೀರ್ ಅವರು ಆ ಒಂದು ವಿಡಿಯೋ ಮಾಡಲು ಹಲವಾರು ವಿಚಾರಗಳನ್ನ ಕಲೆ ಹಾಕಿದ್ದಾರೆ, ಶ್ರಮ ಪಟ್ಟು ಆ ಒಂದು ವಿಡಿಯೋವನ್ನ ಮಾಡಿದ್ದಾರೆ ಅಂತ. ಆದರೆ ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ಒಂದೆರಡು ದಿನದಲ್ಲೇ ವಿಡಿಯೋ ಜನರ ಕಣ್ಣಿಗೆ ಕಾಣಿಸುತ್ತಿರಲಿಲ್ಲ. ನಂತರ ಒಂದು ಕಮ್ಯುನಿಟಿ ಪೋಸ್ಟ್ನ ಹಾಕಲಾಗಿತ್ತು, "Our recent video is no longer available to watch, sorry" ಎಂದು. ಆದರೆ ಈಗ ಆ ವಿಡಿಯೋ ಅವರ ಯೂಟ್ಯೂಬ್ ಚಾನೆಲ್ನಲ್ಲೇ ಲಭ್ಯವಿದೆ. ಆದರೆ ಈ ವಿಡಿಯೋ ಯಾವಾಗ ಬೇಕಾದರೂ ಡಿಲೀಟ್ ಆಗಬಹುದು. ಈ ಹಿಂದೆಯೂ ಬೇರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈ ವಿಚಾರವಾಗಿ ಹಲವಾರು ರಿಸರ್ಚ್ಗಳನ್ನು ಮಾಡಿ ಅಪ್ಲೋಡ್ ಮಾಡಿದ ವಿಡಿಯೋಗಳು ಹೀಗೆ ಕಣ್ಮರೆಯಾಗಿದ್ವು. ಇದೆಲ್ಲವನ್ನ ನೋಡಿದ್ರೆ ಗೊತ್ತಾಗುತ್ತೆ, ಈ ವಿಡಿಯೋದಲ್ಲಿ ಇರುವ ಅಂಶಗಳು ಸತ್ಯಕ್ಕೆ ಹತ್ತಿರವಾಗಿರುವ ಅಂಶಗಳು ಅಂತ. ಎಲ್ಲ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ರು ಕೂಡ ಈಗ ಜನರಿಗೆ ತಿಳಿದಿರುವ ವಿಷಯವನ್ನ ಅವರ ತಲೆಯಿಂದ ಡಿಲೀಟ್ ಮಾಡಿಸೋಕೆ ಸಾಧ್ಯನೇ ಇಲ್ಲ. ಏನಾದರೂ ಅನಾಹುತ, ಅಹಿತಕರ ಕೃತ್ಯಗಳು ನಡೆಯುತ್ತಿದ್ದಂತೆ ನಾವು ಆರಕ್ಷಕರ ಮೊರೆ ಹೋಗ್ತೀವಿ. ಆದರೆ ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಅನ್ನೋ ಹಾಗೆ ರಕ್ಷಕರೇ ಮುಗ್ಧ ಸಾರ್ವಜನಿಕರ ವಿರುದ್ಧವಿದ್ರೆ ಇಂತಹ ಘಟನೆಗಳು ನೂರಾರು ನಡೀತಾನೆ ಇರ್ತವೆ. ಆದರೆ ವೀಕ್ಷಕರೇ, ಇದನ್ನೆಲ್ಲ ನೋಡಿದಾಗ ನಮಗನ್ಸೋದು ಒಂದೇ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದೇ ತಪ್ಪಾ ಅಂತ. ಆದರೂ ಅದೇನೇ ಇರಲಿ, ಸತ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಮತ್ತೆ ಸಿಗಲೇಬೇಕು.